ಮತ್ತೊಂದು ಇದು ಒಂದು ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ಇದು ಜಾತ್ರಾ ಮಹೋತ್ಸವದ ಅಂಗವಾಗಿ
ಹೌದು ಹೌದು
ಕುಮಟಾ ಕ್ಷೇತ್ರದ ಪೊಳ್ಯಾಗ ಇವತ್ತ ಈ ಬ್ರಹ್ಮ ಸಭೆಯಲ್ಲಿ ಬರೀ ಕುಮಟಾದವ್ರ ಅಟ್ಟೆ ಕೂಡಿಲಿಲ್ಲಿ.
ಹೌದು ಹೌದು. ಯಾವ ಊರ್ದವ್ರು ಕೂಡ್ಯಾರಪ್ಪ ಎಲ್ಲರೂ?
ಖರ್ಚು ಕುಮಟಾದವ್ರದದ, ಕುಮಟಾದವ್ರದದ.
ಖರ್ಚ ಹೌದು ಹೌದು.
ಯಾಕದ
ಯಾಕಂದ್ರಿಪ್ಪ?
ಹೇಳಿದ್ರು ಸರಜೋಡಿ ಕಲಾವಿದರು,
ಏನ್ ಹೇಳಿದ್ರು?
ಚಲೋ ಹಿಂಡು ಯಮಗೋಳ ಬಂದಾವ,
ಹೌದು ಹೌದು.
ಇದರ ಹಾಲ ಹಿಂಡ್ಕೋದ ಕೆಲಸದ ನಿಮ್ಮದು, ಖರೆ ಗಿಂಡಿ ತರಕಾರಿ
ಹೌದು ಹೌದು ಹೌದು.
ತಂಗಿ. ಈ ಕಡೆ ಗೌಳಿಗೇರ್ ಹ್ಯಾಂಗಾರ ಕೇಳು,
ಹೆಂಗರೀಪ?
ಈ ಕಡೆ ಹಾಲು ಹಿಂಡಲಿಕ್ಕೆ ಯಮಗೋಳ ಬಂದಾವ, ಗಿಂಡಿ ಇದ್ದಿತ್ತಲ್ಲ ಅಂದ್ರೆ ಗೌಳಿಯವ್ರು ಬರೇ ಬಾಯಿ ಹಚ್ಚಕ್ಕಿಲ್ಲ ಕುಡುದು ಎಮ್ಮಿ ಕೆಂಚದಲ್ಲಿ ಹಾಲು ತೆಗೆಯವ್ರದಾರ, ತಿಳ್ಕೊಂಡು ಮಾತಾಡು.
ಹೌದು ಹೌದು.
ಇವತ್ತಿನ ದಿವಸ ಕುಮಟಾ ಪೌಳ್ಯಾಗ ಸುತ್ತಮುತ್ತ ಊರ ಪಂಚಕುರುಷಿ ಏನದು ನೋಡಿದು.
ಹೌದು.
ಈ ಕಡೆ ಹತ್ತೂರ, ಔರಾದಿ, ತೇರಾಮೈಲ, ಸೋರೆಗಾಯಿ, ಕುಂಬಾರಿ, ನಿಂಬರಿಗೆ, ಬೋ ತೇಲಗಾಯಿ ಹಿಡ್ಕೊಂಡು ಭಂಡಾರ ಒಟ್ಟಿ ಹಿಡ್ಕೊಂಡು ಇವತ್ತ ಉಮ್ರಾಜ್ ಹಿಡ್ಕೊಂಡು ಎಲ್ಲ ತತ್ವಜ್ಞಾನಿಗಳು ಬಂದ.
ಹೌದು ಹೌದು.
ಇದು ಕಲಿಯುಗ ಅದ, ಕಲಿಯುಗ.
ಇದು ಹೌದು ಹೌದು.
ಇದಕ್ಕ ಕಾಂಪ್ಯೂಟರ್ ಯುಗ ಅಂತೇಳಿ ಕರ್ಲಿಕತ್ತಾರ. ಯಾಕ?
ಯಾಕ್ರಿಪ್ಪ?
ಇದು ಮೊಬೈಲ್ ಯುಗ ಬಂದದ್ರಿ.
ಹೌದು ಹೌದು.
ಹುಟ್ಟಿದ ವರ್ಷದ ಕೂಸ ವರ್ಷದಾಯ್ತಂದ್ರ ಮುಗಿತು, ಅದ್ರ ಕೈಯಾಗ ಮೊಬೈಲ್ ಸುಮ್ಮನೆ ಕೊಟ್ಟು ಆಡಿಸ್ತದ ಈಗ.
ಹೌದು ಹೌದು ಹೌದು.
ಇದು ಮೊಬೈಲ್ ಯುಗ ಅದ.
ಹೌದು.
ನಿಮ್ಗೆಲ್ಲರಿಗೂ ಕೇಳ್ತಿದ್ರ ಏನಕ್ಕೆ ಮಂದಿ ಸಾಕ್ಷಿ ಇದ್ರಿ.
ಹೌದು ಹೌದು.
ಕಂದಲಗಾಯಿ ಬೀರಾ ಕಾಕಂದು ಮದಗೋಣ ಮುತ್ಯನ ಕೊನೆ ಹಾಡಿಕಿತ್ತು.
ಹೌದು.
ಇದೇ ಪುಣ್ಯ ಗ್ರಾಮದಾಗ ಆಗ್ಯಾದ.
ಹೌದು.
ಇಲ್ಲಿ ಕೊನೆ ಅವ್ರದ್ದು ಹಾಡಿಕೆ ಇದೇ ಇದೇ ಟೇಜ್ ಲಾಸ್ಟ್ ಆಗ್ಯಾದ.
ಹೌದು.
ಆಳ್ಯಾಗಿನ ಜನಸಂಖ್ಯೆ ಎಟ್ಟಿತ್ತು, ಈಗಿನ ಹಾಡಿಕೆಗೆ ಜನಸಂಖ್ಯೆ ಎಟ್ಟದ ನೀವೇ ತೂಕ ಹಾಕ್ರಿ.
ಹೌದು ಹೌದು ಹೌದು.
ಆಳ್ಯಾಗ ಇದ್ದವರು ಇದ್ದೀರಿ, ಇದ್ರ ಒಳಗ ಇಲ್ಲಿ ಎಂಟತ್ತು ಮಂದಿ ಹಾಕಿರ್ಲಿ, ಆ ಯಾಳೆಗೆ ಕೇಳದವ್ರು ಇದ್ದೀರಿ.
ಹೌದು.
ಬರೇ ತಲಿ ಕಾಣಿಸ್ತೀವಿ, ತಲಿ ಎಷ್ಟು ಸಾವಿರಾರು ಗಟ್ಲೆ ಜನಸಂಖ್ಯೆ ಏಕ ಕೂಡ್ಯದ ಇದೇ ಊರಾಗ.
ಹೌದು ಹೌದು.
ಆಳ್ಯಾಗ ಇದ್ದುದ ಹಾಡಿಕೆ ಪ್ರೇಮ ಈಗ ಯಾಕ ಕಮ್ಮಾಗ್ಲಗತ್ತದ?
ಯಾಕೆ ಕಮ್ಮಾಲಗತ್ತದ್ರಿಪ್ಪ?
ಮೊಬೈಲ್ ಯುಗ ಅದಿದು.
ಹೌದು ಹೌದು.
ಕುಮಟಾ ಗ್ರಾಮದಾಗ ಹಾಡಿಕೆ ಹ್ಯಾಂಗ ನಡ್ದಾವ ಅನ್ನೋದು ಮನ್ಯಾಗ ಇಲ್ಲಿ ಇಲ್ಲಿ ಯಾವ ನೋಡ್ರಿ, ಕುರಿ ತಲಿ ನಿತ್ತಂಗಿಲ್ಲ ಯಾವ ನೋಡ್ರಿ ನಾಲ್ಕು.
ಹಾ ಹಾ ಮೊಬೈಲ.
ನೀವು ಮನ್ಯಾಗ ಕೂತ್ರು ಹಿಂಗೆ ಹಾಡಿಕೆ ಆಗ್ಯಾವ ಅಂತೇಳಿ ತೋರಿಸ್ತದ.
ಹೌದು ಹೌದು.
ಹಾಡಿಕೆ ಮ್ಯಾಗಿನ ಹಂಬಲ ಕಮ್ಮಾಗ್ಯಾದ.
ಹೌದು ಹೌದು.
ಹಾಡಿಕೆ ಮ್ಯಾಗಿನ ಹಂಬಲ
ಕಮ್ಮಾಗ್ಯದ.
ಅದಕ್ಕೆ ಹೇಳ್ತಾರ ತುಕಾರಾಮ ಮಹಾರಾಜರು,
ಏನ್ ಹೇಳಿದ್ರು?
ಸಾಂಗೂನಿ ಸಾಂಗೂನಿ ಥಕ್ಲೋ ಜಗಚ್ಚ ಪಾಟೀಲಾಗಲೋ.
ಹೌದು ಹೌದು ಹೌದು.
ಹೇಳಿ ಹೇಳಿ ನಾನೇ ಸೋತಿದ ಜಗತ್ತದ ಬೆನ್ ಹತ್ತುದದ.
ಹೌದು ಹೌದು.
ಹಾಡಿಕೆಯವ್ರ ಮಾತು ಈಗ ಯಾರು ಕೇಳಂಗಿಲ್ರಿ, ಜಗತ್ತದ ಬೆನ್ ಹತ್ತುದದ.
ಹೌದು ಹೌದು.
ಮೊಬೈಲ್ ಮ್ಯಾಗ ದಿನಮಾನ ನಡೆದಾದ.
ಹೌದು.
ಮೊಬೈಲ್ ಇದು ಒಳ್ಳೆಕ್ಕೂ ಅದ, ಕೆಟ್ಟಕ್ಕೂ ಅದ.
ಹೌದು ಹೌದು. ನೀವು ಹ್ಯಾಂಗ ಉಪಯೋಗ ಮಾಡ್ಕೊಟ್ರಿ ಹಂಗ ಅದ.
ಸಿದ್ಧಟಿಗೆ ವಿಷಯ ಇವತ್ತ ಅಮೃತದ ಧಾರ ಸುರಿದಂಗ ಆಗಬೇಕಾಗ್ಯದ.
ಹೌದು ಹೌದು.
ಕಮಿಟಿಯವರು ಬಂದೋಬಸ್ತರ ಇಲ್ಲಿ ಬರೇ ಕುಮಟ ಹಾಡಿಕೆ ಹಿಡಿಬೇಕಂದ್ರೆ ನಮಗೂ ಎದಿ ಹೊಡೆದಿತ್ತೆ.
ಹೌದು ಹೌದು.
ಮದಗೋಣ ಮುತ್ತಿಯವ್ರು ಹಾಡಿ ಹೋಗ್ಯಾರಪ್ಪ, ಅಲ್ಲಿ ಹಾಡ್ಬೇಕಂದ್ರೆ ಬಹಳ ಎಚ್ಚರಲ್ಲಿ ಹಾಡಬೇಕಿದು.
ಹೌದು ಹೌದು.
ಸುಮಿತ್ರಬಾಯಿ ಹಾಡಿಕೆ ಮುಗಿಲಿಗೆ ಬತ್ತಿತ್ತು, ಕೊನೆ ಗುರುನುಡಿ ಹಾಡಗತ್ತಿಳು.
ಹೌದು.
ನಡುವಿಂದ ಇಲ್ಲಿ ಬೋಳದ ಬೋಳದಿಂದ ಬರ್ತಿದ್ದೆವು. ಬರೇ ಎರಡು ಹುಡುಗರು ಹಾದಿ ಬರೇ ಇಲ್ಲಿ ಕುಂಡ್ರಾಕೆಲ್ಲ ಜಗಳ ತೆಗೆದವ್.
ಹೌದು.
ನೀವು ಯಾರು ಕಮಿಟಿಯವ್ರು ಲಕ್ಷ ಇಟ್ರಿ ಇಲ್ಲಿ ಗೊತ್ತಿಲ್ಲ.
ಹಾ, ಕುಂಡ್ರು ಕಾಲಾಗ.
ಜಗಳ ತೆಗೆದ ಬೋಳದಾಗ ಎರಡು ಹೊಡೆದಾಡತ್ತವ. ಒಂದು ಹುಡುಗ ಯಾರು ಅನ್ಬೇಕ್ರಿ, ಸುಮ್ಮ ನಾ ಹಿಡಿದು ಜಾಗ ನನಗೆ ಕೊಟ್ಟಿ ಚಲೋ ಒಂದು ಒದ್ದಂದ್ರ ಬೊಂಬೈಗೆ ಬೀಳುತ್ತೆ ಅಂದವ.
ಏನಂದ್ರಿಪ್ಪ? ಹಾ ಹಾ ಹಾ.
ಅವ ಯಾರು ಅನ್ಬೇಕು ಮತ್ತೊಬ್ಬ ಹುಡುಗ, ಒದ್ಯಾದ ಒದೈತಿ ಹಳು ಒದೆ ಅಂದ.
ಏನತ್ತಂದ್ರಿಪ್ಪ?
ಯಾಕೋ ನನ್ನ ಪುಣ್ಯದಾಗ ಜರ ಕೆಲಸ ಅದ ನಾವು.
ಹೌದು ಹೌದು.
ಹಿಂಗಾಗಿರ್ಬಾರ್ದು. ವಿಷಯ ಮಾತಾಡಿದ್ರ ಹಾಲು ಮತ್ತು ಹಾಲಿನಂತ ಸಭಾ ಕೂಡ್ಯದ.
ಹೌದು.
ಏನಾರೇ ಮಾತಾಡಿ ಇಲ್ಲಿ ಹುಳಿ ಹಿಂಡುದು ಬೇಡ.
ಹೌದಾ?
ಸುಮಿತ್ರಾಬಾಯಿ ಸಂಗಟ ವಾದ ನಡೆದಾದ. ಹೇಳ್ದಳಕಿ,
ಏನ್ ಹೇಳಿದ್ರು?
ಎಲ್ಲಾ ಕಡೆ ಕುಂಬಾರಿಗೆ ಹೆಣಸಿದ ಮುತ್ತಿನ ಮ್ಯಾಲದಾಗ ಅಣ್ಣ ಪಿಂಟು ಮಾಸ್ತರ್ನೇ ಮಾತಾಡ್ತಿದ.
ಹೌದು ಹೌದು.
ಇವತ್ತು ಇಬ್ರು ಬಂದಾರ ಅಂದ್ರೆ ಯಾನ ಸ್ಕೇಲ್ ಹಾಕ್ಯಾರ ಅನ್ನೋದು ಗೊತ್ತಾಗಲ್ದು.
ಹೌದು ಹೌದು.
ಅದರಾಗ ಮಾತಾಡಿದಾಗ ಒಂದು ಮಾತೇನಂದ್ರು, ಏ ತಮ್ಮ, ಕುಡಾಕೋತ ನಿಮ್ಮಲ್ಲಿಲ್ಲೋ,
ಏನಂದ್ರು? ತಮ್ಮ, ಹಾ ಹಾ.
ಅಪ್ಪಗೆ ಕೇಳಿ ಕೊಟ್ರೆ ಅಂದ್ರೆ ಯಾನಾರ ಕೊಡ್ತೀರಿ, ಖರೆ ಕುಡಾದು ತಾಕತ್ತು ನಿಮ್ಮಲ್ಲಿ ಇಲ್ಲ ಅಂದಳಕಿ.
ಹೌದು ಹೌದು.
ಇದೇ ಕೇಳಿರಿಲ್ಲ ಎಲ್ಲರೂ?
ಹೌದು.
ಏ ತಂಗಿ,
ಹಾ ಹಾ.
ಬೀರದೇವರ ಮುತ್ಯನ ಮಠ ಮನೆ ಇದು ಕುಮಟಾ ಗ್ರಾಮ, ನಾ ಹೇಳ್ದಂಗ ಕೇಳತ್ತದ ಅಂತೇಳಿ ನೀ ಮಾತಾಡತ್ತಿರ ಇತ್ತು.
ಹೌದು. ಖರೆ.
ದೈವ ಯಾರ ಮನೆ ಅಂದು ದೈವದ ಕೈಯಾಗ ಧರ್ಮದ ತಕಡಿ ಅದ.
ಹೌದಾ?
ತಪ್ಪು ಮಾತಾಡಿದ್ರ ಕಿವಿಗೆ ಹಳ್ಳ ಬರ್ತಾವ, ಎತ್ತರ್ಲಿ ಮಾತೆ ಮಾತಾಡ.
ಹೌದು ಹೌದು ಹೌದು.
ಯಾಕ ಹೇಳೋದದ?
ಯಾಕೆ ಹೇಳುದು?
ಕುಡಾಕೋತ ಅಣತಮ್ಮರಲ್ಲಿ ಇಲ್ಲ ಅಲ್ಲಕ್ಕೆ ಹೋಗಬೇಡ.
ಹೌದು. ಹೌದು.
ನಾಡೂರ ಧರ್ಮರು ಧರ್ಮದ ಕಟ್ಟಿ ಮ್ಯಾಗ ಪಗಡಿ ಆಟ ಆಡುವಾಗ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ಸ್ವಾಮಣ ಮುತ್ಯ ಅಣತಮ್ಮರಿಗೆ ಕೇಳ್ತಾನ, ದೇವರಿಗೆ ಹಬ್ಬ ಅಣ್ಣ ಸನಿ ಬರ್ಲಾಗತ್ತದ, ನಮ್ಮ ನಾಲ್ಕು ಮಂದಿಗೆ ಇರ್ಲಕ್ಕ ಒಬ್ಬಕ್ಕಿನೇ ಮಾಯಾ ಪ್ರೀತಿ ತಂಗಿದಾಳ.
ಏನ್ ಮಾಡಿದ್ರು? ಏನತ್ತ? ಹೌದು ಹೌದು.
ಮೈಲಾರ ಹಟ್ಟಿ ಬೆವರಿಗೆ ಅದ, ಹಿಂದಿಂದ ಶಿವಂಪುರ ಹಟ್ಟಿ, ಈಗಿಂದು ಮಕಣಾಪುರ.
ಹೌದು. ಮಕಣಾಪುರ.
ಮಕಣಾಪುರ ನಾಗರಾಯಗೌಡನ ಮನೆಗೆ ನನ್ನ ತಂಗಿಗೆ ಲಗ್ನ ಮಾಡಿ ಕೊಟ್ಟಿದ್ದೆವು.
ಹೌದು.
ವರ್ಷಿಗೆ ವರ್ಷಿಗೆ ತಂಗಿಗೆ ತಗೊಂಡು ಬಂದ ದೇವರಿಗೆ ಹಬ್ಬ ಸಡಗರ ವೈಭವದಿಂದ ಮಾಡ್ತೇವು.
ಹೌದು.
ಆಚಾರ ವಿಚಾರದೊಳಗೆ ಶ್ರೇಷ್ಠನ ಸ್ವಾಮಣ ಮುತ್ಯ.
ಹೌದಾ?
ಈ ವರ್ಷ ತಂಗಿಗೆ ತಂದ ಧರ್ಮರ ಮನಿ ಒಳಗ ಹಬ್ಬ ವೈಡೂರ್ಯದಿಂದ ಮಾಡೋಣಂತೇಳಿ ಅಣಗೋಳಿಗೆ ಮಾತು ಹೇಳ್ತಾನ.
ಹೌದು ಹೌದು.
ಹೌದು ಸಿದ್ಧ ಬಿಳ ಸಿದ್ಧ ಯಾಕಾಗಲ್ಲ ತಮ್ಮ, ನಿನ್ನ ಮಾತಿನಂತೆ ಹೋಗಿ ಮಕಣಾಪುರಕ್ಕೆ ಕಳಿಸು, ಯಾರಿಗೆ ಕಳಿಸ್ತಿ ಕಳಿಸು, ತಂಗಿಗೆ ಕರ್ಕೊಂಡು ಬಂದು ಹಬ್ಬ ಸಡಗರದಿಂದ ಮಾಡೋದಲ್ಲ.
ಹೌದು ಹೌದು ಹೌದು. ಏನು ಮಾಡಿದ್ರು ಧರ್ಮರು?
ಧರ್ಮರೊಳಗ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ಸ್ವಾಮಣ ಮುತ್ಯ ಯಾವ ಸಾವಿರಾಳಿನ ಸರ್ದಾರ್ ಇದ್ದಂತ ಬಂದ ಸಂಕಟ ಬಯಲು ಮಾಡ್ಲಿಕ್ಕ ಸದಾನ ಕಾಲ ಸಿದ್ಧ ಇದ್ದಂತ ಭೂತಾಳ ಸಿದ್ಧಗ ತಂಗಿ ಮನೆಗೆ ಕರ್ಕೊಂಡು ಬರ್ಲಿಕ್ಕೆ ಹಚ್ಚುಡ್ದ.
ಹೌದು ಹೌದು.
ಮಕ್ಕಳಾಪುರಕ್ಕೆ ಹೋಗಿ ಮಾವನಾಗರಾಯಗೌಡ ಅತ್ತಿ ನಾಗಬಾಯಿಗೆ ಕೇಳಿ ಧರ್ಮರ ತಂಗಿ ಇದ್ದಂತ ರೇವಕಾದೇವಿಗೆ ದೇವಳಿಗೆ ಹಬ್ಬ ಹೊನ್ನ ಬೇವ್ರಿಗೆ ಕರ್ಕೊಂಡು ಬರ್ತಾನ ಬಂಧುಗಳೇ.
ಹೌದಾ? ಹೌದು ಹೌದು.
ಕರ್ಕೊಂಡು ಬಂದ ಬಳಕ ನಾನೂರ ಧರ್ಮರ ತಂಗಿ ಧರ್ಮರ ಮನಿ ಒಳಗ ಉಮ್ಮ್ಯಾದಾರ್ಯದಿಂದ ಈ ವರ್ಷ ನನ್ನ ಅಣಗೊಳ ನನಗ ಧರ್ಮರ ಮನಿ ಒಳಗ ಹೊನ್ನ ಬೆವ್ರಿಗೆ ಕರ್ಕೊಂಡು ಬಂದಾರಂದ್ರ ನಮ್ಮ ಅಣಗೊಳಿಗೆ ಎಣ್ಣೆ ಹಚ್ಚಿ ತಿಕ್ಕಿ ಬಿಸಿ ನೀರಲ್ಲಿ ಝಳಕ ಮಾಡಿಸ್ಬೇಕಂತೇಳಿ ನಾನೂರ ಧರ್ಮರಿಗೆ ಎಣ್ಣೆ ಹಚ್ಚಿ ತಿಕ್ಕುತ್ತಾಳ.
ಹೌದು. ಹೌದು ಹೌದು. ಎರಿತಾಳೆ ಏನ್ ಹಚ್ಚಿ
ಎಣ್ಣೆ ಹಚ್ಚಿ ಎರಿತಾಳ.
ಹೌದು.
ನಾನೂರು ಧರ್ಮರಿಗೆ ಬಿಸಿ ನೀರಲ್ಲಿ ಎರೆದು ಯಾನ ಮಾಡ್ತಾಳ, ನಾಲ್ಕು ಮಂದಿ ಸಾಲಕ್ಕ ಕುಂಡ್ರಿಸಿ ಪಂಚಾಮೃತಿ ತಂದು ಮುತ್ತೈದಿ ತಂಗಿ ಇದ್ದಂತಕ್ಕೆ ಆರತಿ ಮಾಡ್ತಿರ್ತಾಳ.
ಹೌದು ಹೌದು.
ಅವಾಗ ನಾನೂರ ಧರ್ಮರಲ್ಲಿ ಹೌದು ಸಿದ್ಧ ಬಿಳ್ಯಾಣ ಸಿದ್ಧ, ಹೌದು ಸಿದ್ಧ ಅವತಾರದೊಳಗೆ ಶ್ರೇಷ್ಠನ, ಬಿಳ್ಯಾಣ ಸಿದ್ಧ ಬುದ್ಧಿವಂತಿಕೆ ಒಳಗೆ ಶ್ರೇಷ್ಠನ, ಖರೆ ಆಚಾರ ವಿಚಾರದೊಳಗ
ಏನಾತು? ಹೌದು. ಹೌದು. ಸೋಮಣ್ಣ ಮುತ್ಯ
ಸ್ವಲ್ಪನೂ ಕಸರಿಲ್ಲ, ಧರ್ಮದ ನ್ಯಾಯ ಮಾಡುವಂತ ಸ್ವಾಮಣ ಮುತ್ಯ ತಂಗಿಗೆ ಕೇಳ್ತಾನ, ಯವ್ವ ನಾನೂರ ಧರ್ಮರಿಗೆ ನೀವು ಒಬ್ಬಕ್ಕಿನೇ ಇದ್ದಿ, ತಂಗಿ ಮಾಯಾ ಪ್ರೀತಿದ ಒಬ್ಬಕ್ಕಿನೇ ಇದ್ದಿ.
ತಂಗಿ ಹೌದಾ? ಹೌದು.
ಈ ವರ್ಷ ದೇವರಿಗೆ ಹಬ್ಬಕ್ಕೆ ಧರ್ಮರ ಮನೆಗೆ ಬಂದು ನಮ್ಮ ನಾನೂರ ಧರ್ಮರಿಗೆ ಆರತಿ ಮಾಡಿದೆ ಅಂದ್ರ ನಿನ್ನ ಆರತಿ ಒಳಗ ಏನು ನೀಡಬೇಕು ಹೇಳ ತಂಗಿ, ಅದೇ ಕೊಡ್ತೀವಿ ಅಂದಾಗ
ಹೌದು ಹೌದು. ಏನಂದ ತಂಗಿ ರೆಬ್ಕವ?
ಎಣ್ಣ ಪ್ರ ಪ್ರತಿ ವರ್ಷ ವರ್ಷಕ್ಕೆ ಮುತ್ತಿನ ಸೀರೆ ಕೊಟ್ಟಿರಿ, ಬೆಳ್ಳಿ ಬಂಗಾರ ಕೊಟ್ಟಿರಿ, ನನಗದ್ರ ಯಾವ್ದು ಕೊರತಿ ಇಲ್ಲ.
ಅಣ್ಣ, ಹೌದು. ಹೌದು.
ಖರೆ ಈ ವರ್ಷ ನನ್ನ ಆರತಿ ಒಳಗ ಹರಿಲಾರದ ಸೀರೆ ಬೇಕಂತೇಳಿ ಧರ್ಮರ ಮುಂದೆ ಉಡಿವಡ್ಡಿ ನಿಂದಿರ್ತಾಳ ಬಂಧುಗಳೇ.
ಹೌದು ಹೌದು ಹೌದು.
ಅವಾಗ ನಾನೂರ ಧರ್ಮದಲ್ಲಿ ವಿಚಾರ ಮಾಡಿ ಸ್ವಾಮಣ ಮತ್ತೆ ಅಣಗೋಳಿಗೆ ಕೇಳಿ ಅರಿಕೇರಿ ಊರ ಗೌಡಿಕೆ ತಂಗಿ ಆರತಿ ಒಳಗ ನೀಡುತ್ತಾನ, ತಂಗಿ ಆರತಿ ಒಳಗ ನೀಡುತ್ತಾನ.
ಹೌದು ಹೌದು.
ತಂಗಿ ನಿನಗಿಲ್ಲ ಅನ್ನೋ ಮಾತು ಕೇಳುತ್ತ ಕುಡಂತ ಕೋತ್ ನಿಮ್ಮಲ್ಲಿ ಇಲ್ಲ ಅಂತೇಳಿ ಅಂದಿದೆ ಅಂದ್ರ ಧರ್ಮರು ಅಪ್ಪಗ ಕೇಳಿ ಕೊಟ್ಟಾರತಿ ಯಾರು ತವೇ ಕೇಳಿ ವಿಚಾರ ಮಾಡಿ ಕೊಟ್ಟಾರತಿ.
ಏನು?
ಮುಂದಿನ ಸಂಧಿಗೆ ರೂಟ್ ಹಿಡಿದು ಮಾತಾಡು.
ಹೌದು ಹೌದು ಹೌದು.
ವಿಷಯ ಮಾತಾಡ್ಬೇಕು, ಎಚ್ಚರ್ಲಿ ಮಾತಾಡ್ಬೇಕು, ಸಿದ್ಧರ ಸಿದ್ಧಟಿಗೆ.
ಹೌದು.
ಯಾಕ ಹೇಳೋದದ ಎಲ್ಲಾ ಕಡೆ ನೀ ಅಂದಿ ನೋಡು, ಇಲ್ಲಿ ಯಾನ್ರಿ ವಿಚಾರ ಮಾಡಿ ಬಂದಾರ, ಯಾನ್ ಇಬ್ರು ಬಂದಾರ. ತಂಗಿ ನನ್ನ ಹ್ಯಾಬಿಟ್ ಹೇಳ್ತ ಕೇಳು.
ಹೌದು, ಹ್ಯಾಂಗ?
ಎಲ್ಲಾ ಕಲಾವಿದರೇ ಬೇರೆ, ಅಡಿಗೆ ಪಿಂಟು ಮಾಸ್ತರ್ ಇವನೇ ಬೇರೆ.
ಹೌದು ಹೌದು.
ಯಾವ ಸಣ್ಣ ಮ್ಯಾಲದೊಳಗ ಯಾವಾದರೆ ಒಂದು ಗಡಿ ಮಾತಾಡಕ್ಕೆ ನಿಪುಣ ಆಗ್ಲಕತ್ತಂದ್ರ ಸ್ವಂತ ನಾ ಮಾತಾಡಂಗಿಲ್ಲ ಖರೆ, ಆ ಗಡಿಗೆ ಸ್ಟೇಜಿನ ಮ್ಯಾಗ ನಿಂದಿರಿಸಿ ಮಾತಾಡಿ ಸಬದಾಗ ಬೆಳೆಸುವಂತ ಕಲಾವಿದ ಅಳಿಗೆ ಪಿಂಟು ಮಾಸ್ತರ್ ಅನ್ನೋ ತಂಗಿ ಇದು ಎಲ್ಲೆಲ್ಲಿ ತಿಳ್ಕೊಂಡಿಡು.
ಹೌದು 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 ಹೌದು.
ಅವ ಯಾಕೆ ಬೆಳೀತಾನ, ಅವ ಮುಂದೆ ಯಾಕೆ ಹೋಗ್ತಾನ, ಇದು ನನ್ನ ಜೀವನದೊಳಗಿಲ್ಲ.
ಹೌದು.
ಇತ್ತಿತ್ತಲಾಗ ಯೂಟ್ಯೂಬ್ದಾಗ ನೋಡ್ಬೇಕಂದ್ರ ಉಟಗಿ ರಾಹುಲ ಮಾಸ್ತರ ಮಾತಾಡಕ್ ಅನುಭವ ವಿಷಯ ಮಾತಾಡಕ್ ಬಹಳ ಶಾಣೆ ಅಂತೇಳಿ ಜಗತ್ತೆ ಕೂಗುತ್ತದ, ನಾ ಕೂಗುದು ಬೇಡ.
ಹೌದು.
ಅದಕ್ಕೆ ರಾಹುಲ್ ಮಾಸ್ತರ್ ಅವೇಶ ಕುಂಬಾರಿಗೆ ಹೆರ್ಸಿದ ಮುತ್ತಿನ ದರ್ಶನಕ್ಕೆ ಬಂದಾನಂತೇಳಿ ಇವತ್ತು ಮುಗಳಾಳ ಸುಮಿತ್ರಬಾಯಿ ಸಂಗಟ ಕಾರ್ಯಕ್ರಮದ ರಾಹುಲ ಇವತ್ತ ಅಕ್ಕ ಅಂತೇಳಿ ತಿಳಿದು ಕಾರ್ಯಕ್ರಮ ಮಾಡು. ಜಗತ್ತದಾಗ ನೀ ಹ್ಯಾಂಗ ಮಾತಾಡ್ತಿ ಆ ಮಾತಿನ ಹೊಯ್ಕಿವನ ನೋಡಿ ಸುಮಿತ್ರಬಾಯಿ ಮುಂದಿನ ಟೇಜಿಗೆ ನೀನು ವರ್ಣನ ಮಾಡ್ತಾಳಂತೇಳಿ ಮೊಟ್ಟ ಮೊದಲು ಹೇಳಿ ಕರ್ಕೊಂಡು ಬಂದಿದ್ದ ತಂಗಿ.
ಹೌದು ಹೌದು.
ವಿಷಯ ನೀ ಅತ್ತಿ ನೋಡು, ನನ್ನ ಜೀವನದಾಗ ನಾ ಎಲ್ಲಾರೆ ಜೀವನ ಮಾಸ್ತರ್ ತಗೊಂಡು ಬರೋದು, ಯಾರಿಗ್ಯಾರೆ ಫೋನ್ ಹಚ್ಚೋದು ನನ್ನ ಜೀವನದಾಗ ಗೊತ್ತಿಲ್ಲ. ಇದು ನಿನ್ನ ತಲೆ ಮೊದಲು ತೆಗೆದು ಬಿಡು.
ಹೌದು.
ನಾ ಯಾರಿಗೆ ಇಬ್ಬರಿಗೆ ತರವಲ್ಲ, ಮೂರು ಮಂದಿಗೆ ತರವಲ್ಲ.
ಹೌದು, ಸ್ವಂತ ಒಬ್ಬನೇ.
ಸ್ಟೇಜ್ ಮ್ಯಾಗ ಫರಾಕ ಬಿತ್ತಂದ್ರೆ ಇದ್ರಾರ ಗುಂಡ್ ಹಾಕಿದ್ರ ನನ್ನ ಅಂಶದ ಮಹಾಲಿಂಗರಾಯ ಮುತ್ಯನ ನಾಮ ನೋಡುದು ಪ್ರಾಣ ಬಿಡ್ತ ಖರೆ, ಮತ್ತೊಬ್ಬನಿಗೆ ತಗೊಂಡು ಹಾಡಿಕೆ ಎಂದೂ ಮಾಡಂಗಿಲ್ಲ. ಇದು ಅಡಿಗೆ ಪಿಂಟು ಮಾಸ್ತರ್ನ ಜೀವನದೊಳಗಿಲ್ಲ.
ಹೌದು ಹೌದು.
ಎಂದೂ ಕೂಡ ಬೆನ್ನು ಕೊಟ್ಟು ಓಡಿ ಹೋಗೋದು ನನ್ನ ಜೀವನದಾಗಿಲ್ಲ. ಇವತ್ತೇ ಹಾಡಿಕೆ ಬಂದಾಗಲಿ ನಂದು ಖರೆ, ಕಡ ಕುಸ್ತೀನಿ ನಂದು.
ಹೌದು. ಹೌದು.
ಏಕ್ ಮಾರ
ದೋತು ಕೂಡ.
ಒಂದ್ರದಾಗ ಎರಡೇ ನಂದು ಖರೆ.
ಹೌದು.
ದೈವದವ್ರು ನೀವು ಶಾಂತ ಕೂಡ್ದ ಕೂತ್ರ ತಿಳ್ಕೊರಿ.
ಹಾ ಹಾ ಏನಾಗ್ತದ್ರಿಪ್ಪ?
ತಂಗಿ ಯಾರು ಹುಟ್ಟಿಲಿ ಬಂದಾಳ ನೋಡು, ಆರು ಹುಟ್ಟಿಲಿ ಹೊಳೆ ಹೋಗಂಗಿಲ್ಲ. ಬರೇ ನಿಮ್ಮ ಆಶೀರ್ವಾದ ಇಟ್ಟು ನನಗಿರ್ಲಿ.
ಹೌದು ಹೌದು, ಹಿಂಗ ಹಿಂಗ ಅಫಜಲ್ಪುರ ಮೇಲೆ ಹೋಗ್ತದೆ ಕಾಣಿಸ್ತದೆ ಗಾಡಿ.
ನೀವು ಬರೇ ಇಲ್ಲಿ ಒಂದೇ ನಿಮ್ಗ ಮನಿ ಮಗ ತಿಳಿದಿನಂತೇವ.
ಹೌದಾ?
ನನ್ನ ಜೀವನದೊಳಗ ಅಂಶದ ಮಹಳಿಂಗರ ಭೇದಿಲ್ಲ, ಬೀರದೇವ್ರ ಮುತ್ಯನು ನನ್ನ ನಮ್ಮ ನಮ್ಮ ಮುದುಕಿನೇವ, ಅವನ ಹೊಸವಡಿನೇ ನಾವು ಇದ್ದೆವು.
ಹೌದಾ? ಹೌದು.
ಫರಾಕ್ ಮಾಡೋದಿಲ್ಲ. ಇದು ಮಠಮಾನಿ ಅದ. ಸುಮಿತ್ರ ಎತ್ ಹಿಡಿದು ಪಿಂಟು ಎತ್ ಹಿಡಿದು ಜೀವನದಾಗ ಮಾಡಬೇಡ್ರಿ. ಎರಡೂ ಮಕ್ಕಳು ನಿಮ್ಮ ಊರ ತನ ಬಂದವ ಅಂದ್ರ ನಿಮ್ಮ ಹೊಟ್ಟಿಲಿ ಹುಟ್ಟಿದ ಮಕ್ಕಳಕ್ಕಿಂತ ಹೆಚ್ಚಿಗೆ ನೋಡ್ರಿ. ಇವತ್ತು ಸುಮಿತ್ರ ಬಾಯಿ ಹ್ಯಾಂಗ ಬಂದಾಳ ಹಾಂಗ ಹೋದಳ ಅಂದ್ರೆ ಇವತ್ತು ಹೋಗಲಿಕ್ಕೆ ಬಿಟ್ಟಂದ್ರ ನನಗೆ ಅಡಿಗೆ ಪಿಂಟು ಮಾಸ್ತರ್ತಿ ಕಡಿಬೇಡ್ರಿ ಮತ್ತೆ.
ಹೌದು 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 ಹೌದು.
ವಿಷಯ ಹತ್ಯದ ಸಿದ್ಧಟಿಗ್ಯಾಗ
ಹೌದಾ?
ಕೇಳಿದ ಮಾತು ಏನು?
ಏನ್ ಕೇಳಿರಿಪ್ಪ?
ಮಹಾಲಿಂಗರಾಯ ಮುತ್ತೆ ಬೇಡಿದವರಿಗೆ ಬೆಕ್ಕಾದ ಕೊಟ್ಟಾನ, ಮಕ್ಕಳಿಲ್ಲಾರದವರಿಗೂ ಮಕ್ಕಳು ಕೊಟ್ಟಾನ.
ಹೌದಾ? ಹೌದು.
ಹೌದಿಲ್ಲ?
ಹೌದು.
ಖರೆ ಹೊನ್ನುಟಿಗೆ ಯಂಕಣಗೌಡ ಶಿವಲಿಂಗಮ್ಮನ ಹೊಟ್ಟಿಲಿ ಜಗ್ಗಿನ ಬುಳ್ಳಪ್ಪ ಮುತ್ಯ ಹುಟ್ಟಿ ಬಂದಾನ.
ಹೌದು. ಹೌದು.
ಅವರ ಹೊಟ್ಟೆಲಿ ಹುಟ್ಟೇರಿ ಬಂದಾನ.
ಹೌದಾ?
ಜಗತ್ತಿದಾಗ ಎಷ್ಟೋ ಮಂದಿ ಮಕ್ಕಳು ಕೊಟ್ಟಾನಲ್ಲ.
ಹೌದು.
ನೀವು ನನ್ನ ವರಿವಿನ ಮಕ್ಕಳಾಗ್ರಿ ಅಂತೇಳಿ ಯಾರಿಗಂದಿಲ್ಲ, ಇವನಿಗೆ ನನ್ನ ವರಿವಿನ ಮಗ ಆಗಿ ಹುಟ್ಟಿ ಬಾ ಅಂತೇಳಿ ಏನ ಕಾರಣಕ್ಕಾಗಿ ಅಂದಾನ ಅಂತೇಳಿ ನಾ ಪ್ರಶ್ನೆ ಮಾಡೋದು ಖರೆ ಅದು.
ಹೌದು.
ಅದಕ್ಕೆ ಉತ್ತರ ಏನು ಬಿಡಿಸಿದಳು?
ಏನ್ ಹೇಳಿದ್ರಿಪ್ಪ?
ಜಾತಿ ಜ್ಯೋತಿ ಜಕ್ಕಪ್ಪ ಮಹಾಲಿಂಗರಾಯ ಮುತ್ಯ.
ಹಾ ಹಾ.
ಎಲ್ಲಿ?
ಎಲ್ಲಿ?
ದಿಲ್ಲಿ ಭಾಷಣ ಪಟ್ಟಣದೊಳಗ.
ಹೌದು.
ವಡ್ಡಿ ವಾಲಾಗದ ಶಿಲಾಲಿಪಿ ಮ್ಯಾಗ ಏನಿತ್ತು?
ಏನಿತ್ತು?
ಸಿಕ್ಕ ಇತ್ತು, ಇವರಿಗೆ ಹೋಗಲಿ ಅಂತೇಳಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅವ್ರ ಕೈವಾಸ ಆಗ್ಬೇಕಂದ್ರ ದಿಲ್ಲಿ ಭಾಷಣ ಪಟ್ಟಣದೊಳಗ ಎರಡು ತೇಜುಗಳಿದ್ದು.
ಹೌದು.
ಒಂದು ದೀಪಕ್ಕೆಂಬುದು ತೇಜಿ, ಒಂದು ಗಂಗಾಧರ್ ಎಂಬುದು ತೇಜಿ.
ಹೌದು.
ಗಂಗಾಧರ್ ಎಂಬುವ ತೇಜಿ ಜಕ್ರಾಯ್ ಮುತ್ಯಾಗ ಹೋಗ್ಯದ, ದೀಪಕ್ಕೆಂಬುವ ತೇಜಿ ಸಿದ್ಧ ಮಹಾಲಿಂಗರಾಯ ಮುತ್ಯಾಗ ಬಂದ.
ಹೌದು.
ಹೌದಿಲ್ಲ?
ಹೌದು.
ಎಲ್ಲಿ ಯಾವ ಗುಡ್ಡದ ಮ್ಯಾಗ, ಶಾಡಬಾಬನ ಗುಡ್ಡದ ಮ್ಯಾಗ ಎಲ್ಲ ಇವ್ಯಾನ ದಿಲ್ಲಿ ಭಾಷಣ ಪಟ್ಟಣದಾಗ ಇವ್ಯಾನ ಶಿಲಾಲಿಪಿ ಮ್ಯಾಗ ವಸ್ತುಗಳು ಇವೆಲ್ಲ ಬರೆದಿಟ್ಟಿತ್ತಲ್ಲ, ಎಲ್ಲ ಕುದುರೆ ಮ್ಯಾಗ ಹೇರ್ಕೊಂಡು ಎಲ್ಲಿ ಬಂದಾರ?
ಹೌದು. ಹೌದು.
ಶಾಡಬಾವನ ಗುಡ್ಡಕ್ಕೆ ಬಂದ್ರತ್ತ.
ಹೌದು.
ಬಂದ ಬಳಕ ಅಲ್ಲಿ ತೇಜಿಗೆ ಹೇಳ್ಯಾನ, ಬಹಳ ದುಡ್ದಿದಿ, ಮುಂದಿನ ಜನ್ಮದಾಗ ನನ್ನ ವರಿವಿನ ಮಗಾಗಿ ಹುಟ್ಟಿವ.
ಏನಾತು? ಹೌದು ಹೌದು.
ತಂಗಿ, ಇಲ್ಲೇ ತುಸು ಫರಕ್ ಮಾಡೀವಿ, ರೂಟ್ ಹಚ್ಚಿದಿ ಖರೆ, ತುಸು ಬೆಣ್ಣಿನ ಕೂದಲ ದಂಡಿತನ ಬಂದಾದ ಖರೆ, ಹಿನ ಒಂದು ಬಟ್ಟ ತುಸು ಕೂದಲು ಒಳಗೆ ಉಳ್ದದ ಖರೆ, ಬೆಣ್ಣಿದ ಕಿಣಿಗೆ ಅದರೊಳಗೆ ಸಿಕ್ಕ.
ಹೌದು ಹೌದು. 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 ಹೌದು ಹೌದು.
ಹಿಂಗಾಗಿರ್ಬಾರ್ದು.
ಹೌದು, ಹೆಂಗಾಗ್ಬೇಕು?
ಕೂದಲು ಬಂದ್ರೆ ಬೆಣ್ಣೆ ಎಲ್ಲೇ ಉಳಿದಿರ್ಬೇಕು, ಬರೇ ಕೂದಲೇ ಬಂದಿರ್ಬೇಕದು.
ಹಾ ಹಾ.
ಅದು ಕೂದಲ ಸಂಗಟ ಕೂದಲಿಗೆ ಎಲ್ಲಾರ ಗಂಟು ಹತ್ತ ತಿಳ್ಕೊರಿ, ಬೆಣ್ಣೆ ಕಿಣಿಗಿನೂ ಆ ಗಂಟಿ ಹತ್ಕೊಂಡೆ ಬರ್ತದ.
ಹೌದು.
ಹಾಂಗೈತಿದು, ಹಾಂಗಾಗಿಲ್ಲದು.
ಹೌದು ಹೌದು, ಹಂಗಾಗಿ ಅದು. ಹೌದು.
ದೀಪಕ್ಕೆಂಬುವ ಕುದುರೆ ಸಿದ್ಧ ಮಹಾಲಿಂಗರಾಯ ಮುತ್ತನ ಬಳಿ ಇದ್ದುದು ಖರೆ ಅದ.
ಹೌದು.
ಹಗಲಿರುಳು ದುಡ್ದಾದ ಸಿದ್ಧ ಮಹಾಲಿಂಗರಾಯ ಮುತ್ಯಾಗ ತನ್ನ ಬೆನ್ನಿನ ಮ್ಯಾಗ ಕುಂಡ್ರಸ್ಕೊಂಡು ಕೊನೆ ಅಂತ್ಯಕಾಲ ಸನಿ ಬತ್ತಿ ಬಂದಿತ್ತು.
ಹೌದು. ಹೌದು.
ಡೋಣಿ ಹೆಗ್ಗೇರಿ ಕೆರೆದಿಂದ ಯಾವುದು ದೀಪಕ್ಕೆಂಬುವ ಕುದುರೆ ಸಿದ್ಧ ಮಹಾಲಿಂಗರಾಯ ಕೈ ಹಿಡ್ಕೊಂಡು ಬರ್ತಿದ್ದ. ಅಂತ್ಯಕಾಲ ಸನಿ ಬಂದಿತ್ತು, ಗಳಗಳ ಕಣ್ಣನ ನೀರು ತೆಗೆದು ಅಳ್ಳಗತ್ತು.
ಹೌದು ಹೌದು.
ಅವಾಗ ಮಹಾಲಿಂಗರಾಯ ಮುತ್ತೆ ಹೊಳ್ಳಿ ನೋಡ್ತಾನ, ಏ ಮಗನ,
ಹೌದು. ಹಾ ಹಾ.
ನನ್ನ ಕಾಲಾಗ ಬಹಳ ದುಡ್ದಿದ್ಯೋ,
ಹೇಳ್ತಾನ.
ಕೊಂಡ್ರಸ್ಕೊಂಡು ನನಗ ಎಲ್ಲಿ ಬೇಕಲ್ಲಿ ಜಗತ್ತದಾಗ ಸಿದ್ಧಟಿಗೆ ಮಾಡಕ್ಕೆ ಎಲ್ಲಿ ಒಯ್ಯತ್ತ ಅಲ್ಲಿ ಒಯ್ದಿದಿ, ದುಡ್ದಿದಿ.
ಹೌದು.
ದೋಣಿ ಕೆರೆ ಮಗ್ಗಲದೊಳಗ ಬಂದಾಗ ನಿನ್ನ ಕಣ್ಣನ ನೀರು ಯಾಕೆ ಬತ್ತೋ?
ಕೇಳ್ತಾನ.
ಅಂತ್ಯಕಾಲ ಸನಿ ಬಂದದ, ಇದು ಪ್ರಾಣಿ ಜನ್ಮದ, ಇಲ್ಲಿ ಧ್ಯೇಯ ಬಿಡು.
ಹೌದು. ಹೌದು.
ನೋಡ್ರಿ ಎಂತ ಮಾತು ಹೇಳ್ತಾನ.
ಹೌದು ಹೌದು.
ಈ ಪ್ರಾಣಿ ಜನ್ಮದ ಧ್ಯೇಯ ಬಿಡು, ಮುಂದಿನ ಜನ್ಮದಾಗ ಈ ಜನ್ಮದಾಗ ನನ್ನಲ್ಲಿ ನೀ ದುಡ್ದದಕ್ಕಾಗಿ ಮುಂದಿನ ಜನ್ಮದಾಗ ನನ್ನ ಐದನೇ ವರೆವಿನ ಮಗ ಬುಳ್ಳಪ್ಪಾಗಿ ಹುಟ್ಟು ಬಾ ಜಗತ್ತಿನಾಗ ನೀನು ಸಿದ್ಧಟಿಗೆ ಮುಗುಲತ್ರಕ್ಕೆ ಮುಟ್ಟಿಸ್ತತಿ ಆಶೀರ್ವಾದ ಡೋಣಿ ಹೆಗ್ಗೇರಿ ಕೆರಿವಲ್ಯಾಗ.
ಹೌದು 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 ಹೌದು
ದೈವದವ್ರು ತೂಕ ಹಾಕ್ರಿ. ಸುಮಿತ್ರಬಾಯಿ ಎಷ್ಟು ತೂಕದಲ್ಲಿ ಮಾತಾಡ್ಯಾಳ, ಪಿಂಟು ಮಾಸ್ತರ್ ಎಷ್ಟು ತೂಕದಲ್ಲಿ ಮಾತಾಡ್ಯಾಳ.
ಹೌದು ಹೌದು
ವಿಷಯ ಮಾತಾಡಬೇಕು. ನಾ ಕೇಳಿದಂತೇಳಿ ತಾವೊಂದು ಕೇಳಿದ್ರು.
ಹೌದು ಹೌದು. ಏನು ಕೇಳಿದ್ರು?
ಯೋಗಿನಾದ ಅಂಶದ ಮುತ್ಯ
ಹಾ ಹಾ.
ಕೈಲಾಸದಲ್ಲಿ ಗುರುನಾಥನ ಹಗಲಿರುಳು ಸೇವಾ ಮಾಡ್ದ.
ಹೌದು.
ಮುಂದ ನಂದಿ ಹಿಂದ ತಂದಿ.
ಹೌದು.
ಗುರುವಿಗೆ ತಗೊಂಡು ಬರಬೇಕಂದ್ರ ಅಂಶದ ಮುತ್ಯ ನಂದಿಗೆ ತಗೊಂಡೇ ಬಂದಾನ.
ಹೌದು.
ಹೌದಲ್ಲ?
ಹೌದು.
ನಂದಿ ಹ್ಯಾಂಗ ಹ್ಯಾಂಗ ಹೋಗುತ್ತಿತ್ತು ಹ್ಯಾಂಗ ಹ್ಯಾಂಗ ಅಂಶದ ಮುತ್ಯ ಹಿಂದ ಬೆನ್ ಹತ್ತಿದ್ದ.
ಹೌದು.
ಕರೆ ನಂದಿದು ಅಂಶದ ಮುತ್ಯದ ಏನು ಸಂಬಂಧದ?
ಹೌದು.
ಪರಮಾತ್ಮನ ವಾಹನ ಅಂದ್ರ ಇದು ಜಗತ್ತಕ್ಕೆ ಗೊತ್ತದ ಅಂತ ಹೇಳಿದಳು.
ಹೌದು.
ಗಣಪತಿ ವಾಹನ ಇಲಿಯದ, ಸನ್ಮುಖನ ವಾಹನ ನವಿಲದ, ಪರಮಾತ್ಮನ ವಾಹನ ನಂದ್ಯದ, ಪಾರ್ವತಿ ವಾಹನ ಸಿಂಹದ, ಇದೆಲ್ಲ ಗೊತ್ತದ.
ಹೌದು. ಹೌದು.
ಇದು ಹಚ್ಚಬೇಡಣ. ಹಿಂದ ನಂದಿದು ಮತ್ತ ಅಂಶದ ಮುತ್ಯದ ಏನು ಸಂಬಂಧದ?
ಹೌದು ಹೌದು.
ಇದೇ ಕೇಳ್ಯಾರಿಲ್ಲ?
ಹೌದು.
ಯೋಗಿನಾದ ಅಂಶದ ಮುತ್ಯ ಮೂರನೇ ಅವತಾರ ಯಾವುದು?
ಯಾವುದು?
ಕೈಲಾಸದಾಗ ದುಡಿತಿದ್ದ, ಭಕ್ತಿ ಮಾಡ್ತಿದ್ದ. ಮನರಣ್ಯ ಯುಗದೊಳಗ ರಸ್ತು ಪಾತಾಳದ ಪಾತಾಳದಾಗ ಭಗವಂತನ ಧ್ಯಾನದಾಗ ತಪ ಕೂತಿದ್ದ.
ಹೌದು ಹೌದು.
ಬ್ರಹ್ಮಾಂಡ ನಡಗದಾಗ ನಡಗುತ್ತಿತ್ತು.
ಹೌದು.
ಅವಾಗ ಯಾರು? ಸಾಕ್ಷಾತ್ ನಾರದ ಋಷಿ ತಪ ಭಂಗ ಮಾಡ್ಬೇಕಂತೇಳಿ ರಸ್ತು ಪಾತಾಳಕ್ಕೆ ಹೋದ.
ಏನ್ ಮಾಡಿದ್ದ? ಹೌದು ಹೌದು.
ರಸ್ತು ಪಾತಾಳಕ್ಕೆ ಹೋಗಿ ಪರೀಕ್ಷೆ ಮಾಡ್ಬೇಕಂತೇಳಿ ತಪ ಭಂಗ ಮಾಡ್ಬೇಕಂದ ಖರೆ ಅವನ ಕೈಲಿ ನೀಗಲಿಲ್ಲ.
ಹೌದು ಹೌದು.
ಮುಂದ ಹೊಂಟ, ಮುಂದ ಹೋಗೋ ಸಮಯದೊಳಗ ಆ ಯುಗ ಪ್ರತಿ ಯುಗದಾಗ ಅಂಶದ ಮುತ್ಯಾಗ ಕಾಡಿ ಕಾಡಿ ನೋಡ್ಯಾರ.
ಏನ್ ಮಾಡಿದ್ದ? ಹೌದು.
ಸಾಕ್ಷಾತ್ ಶಿವ ಕಾಡಿ ನೋಡ್ಯಾನ, ಪಾರ್ವತಿ ಕಾಡಿ ನೋಡ್ಯಾಳ, ಇಂದ್ರ ಕಾಡಿ ನೋಡ್ಯಾನ, ನಾರದ ಕಾಡಿ ನೋಡ್ಯಾನ.
ಹೌದು. ಹೌದು.
ನಾಲ್ಕನೇ ಯಾನ ಯುಗ ಅದ ನೋಡು.
ಹೌದು.
ವಿಶ್ವಾಸು ಯುಗದೊಳಗ ಗಣ ಋಷಿ ಅವತಾರ ಭಗವಂತನ ಭಕ್ತಿ ಒಳಗ ಕೂತಾಗ ನಾರದ ಋಷಿ ಹೇಳ್ತಿದ್ದ ಯಾರಿಗೆ? ದೇವಾದಿ ದೇವತೆಗಳಿಗೆ.
ಏನ್ ಹೇಳಿದ್ದ?
ಗಣ ಋಷಿ ಅಂತ ತಪ ಮಾಡುವಂತ ತ್ರಿಲೋಕದಾಗ ಋಷಿನೇ ಯಾರು ಇಲ್ಲ ಅಂತೇಳಿ ಅನ್ನೋದು ಮಾತು ಯಾರಿಗೆ ಕಿವಿಗೆ ಬಿತ್ತು? ನಂದಿ ಕಿವಿಗೆ ಬಿತ್ತು.
ಹೌದು ಹೌದು.
ಇವನ ತಪ ಭಂಗ ಮಾಡ್ಬೇಕಂತೇಳಿ ನಂದಿ ಯಾ ಜಾಗಿಗೆ ತಪಕ್ಕೆ ಕೂತಿದ್ದ ಗಣ ಋಷಿ ಅದೇ ಜಾಗಿಗೆ ಬರುತ್ತನ ತನ್ನ ಜಡಿಯೆಲ್ಲ ಭೂಮಿಗೆ ಹಾಸಿ ತಪ ಮಾಡ್ತಿದ್ದ.
ಹೌದು.
ಜಡಿ ಮ್ಯಾಗ ಕಾಲು ಕೊಟ್ಟು ಇನ್ನ ಅವನಿಗೆ ಕೆಡಬೇಕಂತೇಳಿ ಸನಿ ಹೋಗಿ ಜಡಿ ಮ್ಯಾಗ ಕಾಲು ಕೊಟ್ಟು ಇನ್ನ ಮುಂದೊಂದು ಹೆಜ್ಜೆ ಇಡಬೇಕತ್ತದ, ಹೆಜ್ಜೆ ಕಿತ್ತಂದು
ಹೌದು ಹೌದು.
ಹೆಜ್ಜೆ ಕಿತ್ತಂದು ಮೂರು ಲೋಕದಾಗ ನಿಜಕ್ಕೂ ನಾರದ ಋಷಿ ಹೇಳ್ದಂಗೆಪ್ಪ, ನನ್ನಲ್ಲಿ ನಿನ್ನ ಭಕ್ತಿ ಪರೀಕ್ಷೆಕ್ಕಾಗಿ ಬಂದುದು ಕರೆಯದ ಕರೆ, ನನ್ನ ಗರ್ವಹರಣ ಮಾಡ್ದಿ, ನನಕ್ಕಿಂತಲೂ ತಪಾದೊಳಗೆ ನೀ ದೊಡ್ಡವ ಅಂತೇಳಿ ನಂದಿ ಯಾರಿಗೆ? ಗಣ ಋಷಿಗೆ ವಂದನ ಮಾಡ್ತದ.
ಹೌದು ಹೌದು.
ಅವಾಗ ಹೇಳ್ತಾನ ಅಂಶಿದ್ದನೇ ಗಣ ಋಷಿಯನ.
ಹೌದು.
ಅವತಾರ ಮುಂದೆ ಪದೇ ಪದೇ ಅವತಾರ ತಾಳಿ ಬರಾವಿದ್ದ.
ಹೌದು.
ಭೂಲೋಕದಾಗ ಜಗತ್ತದಾಗ ಸಿದ್ಧಡಿಗೆ ಮಾಡುವ ಸಮಯದಾಗ ನನ್ನ ಗುಡಿ ಮುಂದಾಗಲಿ ನನ್ನ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಪ್ರತಿಯೊಂದು ಸಿದ್ಧಟಿಗೆ ಒಳಗ ಗುಡಿ ಮುಂದ ನೀನೇ ಕುಂಡ್ರಬೇಕಂತೇಳಿ ಆಶೀರ್ವಾದ ಮಾಡುವ. ಆ ಕಾರಣಕ್ಕಾಗಿ ಅಂಶಿದ್ಧ ಮುತ್ತನ ಪ್ರತಿಯೊಂದು ಅಂಶಾವಳಿ ಸಿದ್ಧಟಿಗೆ ಒಳಗ ಗುಡಿ ಮುಂದ ನಂದ್ಯದ. ಇದೇ ಹಿಂದಿನ ಕಾರಣ ಅಂಶಿದ್ಧ ಮುತ್ತನ ಒಂದು ಭಕ್ತಿ ಪರೀಕ್ಷೆಕ್ಕಾಗಿ ಭಂಗ ಮಾಡಕ್ಕಾಗಿ ಬಂದುದಕ್ಕಾಗಿನೇ ಮುಂದ ಅಂಶದ ಮುತ್ಯ ಭೂಲೋಕಕ್ಕೆ ಬರುವಾಗ ತಾ ಮುಂದಾಗುತ್ತಿತ್ತು, ಅಂಶದ ಮುತ್ಯ ಹಿಂದನ ಬಂಧುಗಳೇ.
ಹೌದು ಹೌದು.
ಕರೆಕ್ಟ್ ಇದ್ರ ತಂಗಿ ಇದು ಕರೆಕ್ಟ್ ಅಂತ ಹೇಳು.
ಹೌದಾ?
ಇಲ್ಲ ನಾ ನಿಂದು ತಪ್ಪೇದ ಅಂತೇಳಿ ರೂಟ್ ಬೇರೆ ಹೇಳಿದೆ ಅಂದ್ರೆ ಅದಕ್ಕೆ ನಂದು ಏನು ಅಡ್ಡಿ ಇಲ್ಲ, ಹರಕತ್ತಿಲ್ಲ. ವಿಷಯದಾಗ ಮಾತಾಡಕ್ಕೆ ಜಾಣ ಜಾಣತನದಿಲ್ಲ ಸುಮಿತ್ರ ಮಾತಾಡಿ ಹೇಳ್ತೇಳಿ ನಾನು ಹೇಳ್ತೇನೆ.
ಹೌದು ಹೌದು.
ನಂದಿದು ಹಿಂದಿನ ಜನ್ಮದಾಗ ಏನ್ ಅಂಶದ ಮುತ್ತಿಂದು ನಂದಿ ಸಂಬಂಧದ ಅಂದಿದಿ ನೋಡು, ಇದೇ ಕಾರಣದ.
ಹೌದು. ಹೌದು.
ಯಾವುದು ನಾಲ್ಕನೇ ಅವತಾರ ಗಣಋಷಿ ಅವತಾರದಾಗ ಭಕ್ತಿ ಭಂಗ ಮಾಡ್ಲಕ್ಕ ಒಂದು ತಪ ಭಂಗ ಮಾಡ್ಲಕ್ಕ ಬಂದದಕ್ಕಾಗಿನೇ ಮುಂದ ಮುಖ ಅಡ್ಲೆ ಬೆನ್ ಹತ್ತು ಯಾಳಿ ಬತ್ತು.
ಹೌದು ಹೌದು.
ಇದು ಒಂದು ಮಾತೈತು.
ಹೌದು.
ಈಗ ವಿಷಯ ಅಂತೂ ಚಲೋನೆ ಹತ್ಯದ.
ಹೌದು.
ಕುಮಟಾದವ್ರಂತೂ ಸುಮ್ಮ ಕೂತಿಲ್ಲ, ಚಲೋನೆ ಹಚ್ಚಾರ.
ಏನ್ ಮಾಡ್ಯಾರ?
ಇದು ಆರರ್ತನ ಯಾನ ಸುದ್ದ ನಡೀತದ ಏನು ಹೊಡಪೇಟ ಆತದ ಗೊತ್ತಾಗಲ್ರಿ.
ಹೌದೌದು.
ಕರೆ ಬಿಡಿಸಲಕ್ಕೂ ಬರಲ್ಲ ಅನ್ನೋದು ನಮಗೂ ಗೊತ್ತದ.
ಹೌದು.
ಹಾ ಗೊತ್ತದ್ರಿ ಇದು.
ಹಾ ಹಾ. ಹೌದು.
ಆ ನಮಗೆ ನಮಗೆ ಹಿಂದೆ ಎಲ್ಲ ನಿಮ್ಮ ನಿಮ್ಮ ಇತಿಹಾಸ ಗೊತ್ತದ ಇಲ್ಲಿದು.
ಹೌದು.
ಯಾಕ ಹೇಳೋದದ?
ಯಾಕ?
ಬಹಳ ಶಾಣ್ಯ ಮಂದಿ ಅದ ಇಲ್ಲಿ, ಅಟ್ಟು ಭಕ್ತಿವಾನ್ರು ಅದಾರ.
ಹೌದು ಹೌದು.
ಯಾಕಂದ್ರೆ ಮೊದಲಿನ ಸಂಧಿಗೆ ಹೇಳಿದ ಮಾತನ್ನ ಏನಂತ ಹೇಳಿ ಯಾರೇ
ಹಾ.
ಅಂಬಾದಾಸ ಗುರು ಅವರು ಕೂಡ ಒಂದು ಪುಷ್ಪದ ಮಾಲೆ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ. ಗುಡ್ಡದ ಒಡೆಯ ಅಂಶದ ಮುತ್ಯ ಮಲಕಾರ ಸಿದ್ಧ ಬೀರದೇವರ ಸಕಲೇಶ್ವರಿ ನೀಡಲಿ. ಅವರ ಮಲತಾನದಲ್ಲಿ ಯಾವತ್ತು ಆ ಸುಖಿ ಸಮೃದ್ಧದಿಂದ ಅವರ ಕುಟುಂಬ ಜೀವನ ಸಾಗಿ ನಡೀಲಿ ಅಂತೇಳಿ ಗುರುನಾಥನ ಪಾದಕ ಬೇಡಿಕೊಂಡು ಕೊಟ್ಟಂತ ಕಾಣಿಕೆಯನ್ನು ಸ್ವೀಕರಿಸ್ತೇವೆ. ಮಾಸಿದಣ್ಣ, ನಾ ಸುಮ್ಮ ಹೊಟ್ಟಿಗಿಚ್ಚಲಿ ಅಂತ ಮಾತಾಡಂಗಿಲ್ಲ.
ಏನಾಗ್ಯದ್ರಪ್ಪ? ಹೌದಾ?
ಹಿಂದಿನ ಸಂಧಿಗೆ ಹೇಳಿದ ಮಾತದಿದು.
ಹೌದು.
ಯಾಕಂದ್ರ ಎಲ್ಲ ಕಡೆ ನಾವು ಹಡಿಕೆ ಮಾಡಿದೆವು.
ಹೌದು.
ಸತ್ಯವಾದಂಥ ಮಾತು ಹೇಳ್ಬೇಕಂದ್ರೆ ಇಲ್ಲಿ ನಂದು ಆಟ ನಡೆಯಲಾಗ್ಯದ.
ಹಾ ಹಾ.
ಇದು ಮುದುಕನ್ ತಾಕತ್ತದ, ಜಾಗದ ಬಲ ಬೇಕ್ರಿ.
ಹಾ. ಹೌದಾ?
ಯಾನ ಮಾಡಿದ್ರು ನಡೀತದ.
ಹೌದು.
ಒಂದೊಂದು ಜಾಗ ಹಿಂಗದ, ನಾನು ಅಂತೇಳಿ ಯಾವ ಸ್ಕೇಲ್ ಹಾಕಿ ಬಂದಂದ್ರ ಅವನ ಆಟು ನಡೆಯಂಗಿಲ್ಲ.
ಹೆಂಗದ? ಹೌದು ಹೌದು. ಅಂತ ತಾಕತ್ತ ಮುತ್ಯಾನಲ್ಲಿ ಅದ.
ಯಾಕ ಹೇಳೋದದ, ಕೊರೋನಾ ಟೈಮ್ದಾಗ ಎಲ್ಲಾ ಕಡೆ ಬಾಗಲ ಬಂದಿದ್ರ ಬರೇ ಊರನವ್ರು ಇಲ್ಲೆಲ್ಲ ಸಾಕ್ಷ್ಯದ ಮಂದಿ ಎಲ್ಲಾ ಕಡೆ ಬಾಗಲ ಬಂದಿದ್ರ ತನ್ನ ಬಾಗಲ ತಾನೇ ತೆರ್ಕೊಂಡು ಸ್ವಂತ ಜಗತ್ತದಾಗ ಪೂಜೆ ಆದಂತ ಜಾಗ ಯಾವ್ದಾರ ಇದ್ರೆ ಇದು ಪುಣ್ಯ ಕ್ಷೇತ್ರ ಕುಮಟಾ ಗ್ರಾಮದ ಬಂಧುಗಳೇ.
ಹೌದು. ಹೌದು ಹೌದು ಹೌದು.
ಅದಕ್ಕೆ ಇಲ್ಲಿ ಸುಮ್ಮ ಸುಮ್ಗಾರಂಗಿಲ್ಲ ಇದು.
ಹೌದು.
ಯಾಕಂದ್ರೆ ಎಲ್ಲಾ ಕಡೆ ನಾವು ಸುಮ್ಮ ಹೇಳಿನೂ ಹೋಗವಲ್ರಿ.
ಹೌದು.
ಇದು ಮುದುಕುಂದು ಯಾವ ಜನ್ಮದ ನಂದು ಸಂಬಂಧದ ಗೊತ್ತಿಲ್ಲ, ಕರಿ ಇಲ್ಲಿ ಚೀನ ಪ್ರತಿ ಹೆಜ್ಜೆಗೆ ನಡ್ಲಿಗತ್ತದ.
ಹೌದು ಹೌದು.
ಅದಕ್ಕೆ ನಾಯನ ಸಿದ್ಧಟಿಗೆ ಭಾಳ ಕೆದರಂಗಿಲ್ಲ. ಯಾಕೆ ಹೇಳ್ತ ಕೇಳ್ರಿ, ಸಿದ್ಧಟಿಗೆ ಬೇರೆ ಯಾವ ಭಾಳ ಗುಂಪು ಹಚ್ಚಿ ಕಿತ್ತನ ಅವಂದು ಏನಾಗ್ತದನೋ ಜಗತ್ತೆ ನೋಡಿನೇ ಹೋಗ್ಯಾದ.
ಹೌದು.
ಅದಕ್ಕೆ ಬಹಳ ಗುಂಬ ಹಚ್ಚಿ ಕಿತ್ತದು ಬೇಡ. ಕರೆ ಇನ್ನೂ ಒಂದು ಮಾತು ಹೇಳ್ತ, ಕಲಾವಿದರ ಜೀವನದೊಳಗ
ಏನಾಗೋದು?
ಶ್ರೀಮಂತಿಕೆ ಇತ್ತಂದ್ರ ಬರೇ ಒಂದು ಊರು ಪೂರ್ತ, ಒಂದು ತಾಲೂಕು ಪೂರ್ತ, ಒಂದು ಜಿಲ್ಲಾ ಪೂರ್ತ ಮರ್ಯಾದೆ ಇರ್ತದ.
ಹೌದು, ಶ್ರೀಮಂತಿಕಿತ್ತಂದ್ರ.
ಇತ್ತಂದ್ರ.
ಹೌದು.
ಖರೆ ಕಲಾವಿದರು ಯಾರು ಜಗತ್ತದಾಗ ಶ್ರೀಮಂತಿಕೆ ಆಗೋದು ಯಾರು ನೋಡಿಲ್ಲ.
ಹೌದು.
ಯಾಕಂದ್ರೆ ಎಷ್ಟೂ ಕಲಾದಾಗ ನಿಪುಣ ಇರ್ಲಿ ಅವ, ಮತ್ತೊಬ್ಬನ ಹೆಗಲ ಮ್ಯಾಗ ಕೈ ಹಾಕಿ ಯಾವೇನು ಶಂಬರ್ ರೂಪಾಯಿ ತಾರೋ ಇಲ್ಲೇ ಹೋಗಿ ಬರ್ತಾ ಅನಾವ್ರಿ ಅದ.
ಹೌದು. ಏ ನಾಳೆ ಕೊಡ್ತಾ ಹಾಡ್ಕಿದ ಬರೋಣ.
ಇದು ಸತ್ಯವಾಗದ ಮಾತು ಹೇಳ್ತ.
ಹೌದು.
ಖರೆ ಒಂದು ಮಾತು ಹೇಳ್ತ, ರೊಕ್ಕ ಗಳಸದವ ಜಗತ್ತದಾಗ ಶ್ರೀಮಂತಿಕೆ ಅಲ್ಲ.
ಏನು? ರೊಕ್ಕ ಗಳಿಸದವ.
ಒಂದು ದಿನ ಇಲ್ಲಿ ಬಿಟ್ಟು ಹೋಗೋದದ.
ಹೌದು.
ಖರೆ ಯಾನವನಲ್ಲಿ ನಿಜವಾದ ಕಲಾ ಅದ, ಇಡೀ ಕರ್ನಾಟಕ ಮಹಾರಾಷ್ಟ್ರದಾಗ ಆ ಕಲಾವಿದರ ಹೆಸರು ತೋಡು ಜಗತ್ತಿಗೆ ಹೋಗುತ್ತಲ್ಲ, ಅದಕ್ಕಿಂತ ಶ್ರೀಮಂತಿಕೆ ಜಗತ್ತದಾಗ ಯಾವುದು ಇಲ್ಲ ಬಂಧುಗಳೇ.
ಹೌದು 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 ಹೌದು.
ಅದಕ್ಕಿಂತ ಶ್ರೀಮಂತಿಕೆ ಜಗತ್ತದಾಗ ಯಾವುದು ಇಲ್ಲ.
ಹೌದು.
ಅದಕ್ಕೆ ತಂಗಿಗೆ ಕೇಳೋದದ, ಜಗ್ಗಿನ ಬುಳ್ಳಪ್ಪನ ವಿಷಯ ಹತ್ಯದ ಅಂದ್ರೆ ಇದೇ ವಿಷಯನೇ ಮಾತಾಡೋದದ.
ಏನು ಕೇಳುದು? ಹೌದು ಹೌದು.
ಯಾವ ಜಗ್ಗಿನ ಬುಳ್ಳಪ್ಪ ಮುತ್ಯ ಗಣ್ಯಾರ ಸಿಂದಿಗೆ ನಾಡಿಗೆ ಹೋದ.
ಹಾ ಹಾ. ಹೋದ.
ಯಾಕೆ ಹೇಳುತ್ತ ಕೇಳ್ರಿ, ಹಾದಿ ಬಿಟ್ಟು ಹಾದಿ ಮಾತಾಡೋದು ಬೇಡ, ರೂಟ್ ಯಾವಾಗ ಹತ್ಯದ ಅದೇ ಹೋಗುದದ.
ಹಾ, ಅದೇ ರೂಟ್ ಹಿಡದೆ ಹೋಗುದು.
ಗಣ್ಯಾರ ಸಿಂದಗಿ ನಾಡಿಗೆ ಹೋಗಿ ನೀರು ಮ್ಯಾಗಿನ ಬೆಣ್ಣಿ ತೆಗೆದ ಜಗತ್ತದಾಗ ಸಿದ್ಧಟಿಗಿಟ್ಟವನ ಯಾರು?
ಹೌದು.
ಮಾಳಿಂಗರಾಯ ಮುತ್ಯನ ಐದನೇ ವರಿವಿನ ಮಗ.
ಹೌದು.
ಯಾವನ ಕೈಲಿ ಆಗ್ತದ್ರಿ ನೀರು ಮ್ಯಾಗಿನ ಬೆಣ್ಣಿ ತೆಗೆಯೋದು?
ಸಾಧ್ಯ ಇಲ್ಲ.
ನೀರು ಮ್ಯಾಗಿನ ಬೆಣ್ಣಿ ತೆಗೆದು ಜಗತ್ತಿದಾಗ ಸಿದ್ಧಟಿಗೆ ಮಾಡ್ಯಾರ.
ಹೌದಾ?
ಖರೆ ಅಲ್ಲಿ ಒಬ್ಬ ರಾಜನ ಆಸ್ಥಾನ ಅದ.
ಒಬ್ಬಂದು.
ರಾಜನ ಆಸ್ಥಾನದಾಗ ಹೋಗಿ ಅಲ್ಲಿ ಜಗತ್ತಿದಾಗ ಒಂದು ಪವಾಡ ಮಾಡ್ಯಾನ. ಆ ರಾಜ ಯಾರು ಕೇಳ್ರಿ ವಿಷಯ.
ಹೌದು.
ಅಲ್ಲಿ ಒಬ್ಬ ರಾಜ ಇದ್ದ, ಆ ರಾಜ ಯಾರು?
ಹೌದು.
ಏಕದಣಿಗೆ ಪದಮಣ್ಣನ ತಂಗಿ ಊಟಕ್ಕೆ ಒಯ್ದ ಬಳಕ ಜಗ್ಗಿನ ಬುಳ್ಳಪ್ಪಗ ಪಂಚಾಮೃತ ಎಡಿ ಮಾಡಿ ಊಟ ಮಾಡಿಸುವಾಗ ಊಟಿನೊಳಗೆ ಇಸ ಹಾಕಿ ಉಳ್ಳಕ್ ಕೊಟ್ಟಳ. ಅಂತ ಸುಮಾರ ನನ್ನ ಬುಳ್ಳಪ್ಪ ಮುತ್ತೆ ಏನ ಮಾಡಿದ್ದ?
ಹೌದಾ ಹುಲಿ?
ನೋಡ್ರಿ ವಿಷಯ ಲಕ್ಷ ಇಡ್ರಿ ಹಿರಿಯರು, ನಾ ಯಾರ ಕೇಳ್ತನ್ನೋದು ಲಕ್ಷ ಇಡಬೇಕು.
ಹೌದಾ? ಹಾ, ಅದಕ್ಕೆ ಲಕ್ಷ ಬೇಕು.
ನೀರು ಮ್ಯಾಗಿನ ಬೆಣ್ಣಿ ತೆಗೆದಂತ ಜಗತ್ತಿನಾಗ ಸಿದ್ಧಟಿಗೆ ಮಾಡಿದಂತ ನನ್ನ ತಂದಿನಾದಂತ ಜಗ್ಗಿನ ಬುಳ್ಳಪ್ಪ ಮುತ್ಯ ಅದಾನ.
ಹಾ ಹಾ.
ಗಣೇಶ ಸಿಂದಗಿ ನಾಡಿಗೆ ಹೋಗಿ ಏಕದಂಡ ಪದಮಣ್ಣನ ತಂಗಿ ಇದ್ದಂತಕ್ಕೆ ತನ್ನ ಮನೆಗೆ ಪಂಚಾಮೃತ ಎಡಿ ಉಳ್ಳಕ್ಕೆ ಒಯ್ದು ಊಟಿನಾಗ ಇಸ ಹಾಕಿ ಜಗ್ಗಿನ ಬುಳ್ಳಪ್ಪ ಮುತ್ಯಾಗ ಕೊಟ್ಟಾಳ ಅಂದ್ರ ಅಂತ ಸುಮಾರು ಕಾರ್ಯ ನನ್ನ ಬುಳ್ಳಪ್ಪ ಮುತ್ಯ ಏನು ಮಾಡಿದ್ದ?
ಹೌದು ಹೌದು.
ಇದ್ರ ಊಟ ತಾನೇ ಹತ್ತದ ಈಗ.
ಹತ್ಯಾರ.
ತಂಗಿ ಬಹಳ ಚಂದ ವಿಷಯ ಯಾಕೆ ಹೇಳೋದದ ಸುಮಿತ್ರಬಾಯಿ, ಎಲ್ಲ ಕಡೆ ನಾನು ಈ ವಿಷಯ ಮಾತಾಡೋದು ಬ್ಯಾರೆ ಅದ.
ಹಾ ಹಾ. ಹಾ.
ಅದು ನನಗ ನಿನಗ ಅದು ಹಿಂದಿನ ಜನ್ಮದ ಯಾಕೆ ಕರ್ಮ ಅದು ಗೊತ್ತಿಲ್ಲ. ಅದು ಪ್ರತಿಯೊಂದು ಟೇಜ್ದಾಗ ಹಾವ ಮುಗಲಿ ಜಿದ್ದ ಅದೇನೆ.
ಹೌದು.
ಖರೆ ಸಿದ್ಧಟಿಗೆ ವಿಷಯ ಇಟ್ಟು ಗುಮ್ಮಿ ಎಲ್ಲಿ ನಡೆದಾದೋ ಇಲ್ಲ ನನಗೆ ಗೊತ್ತಿಲ್ಲ. ಖರೆ ಇವತ್ತು ಅಣ್ಣ ತಂಗಿ ವಾದದೊಳಗೆ ಮಾತಾಡಿದ್ರೆ ಹುರಿ ಬಿದ್ದಂಗ ಆಗಿರ್ಬೇಕು, ಅಂತ ಮಾತಿಲ್ಲಿ ಬಿಚ್ಚಬೇಕು.
ಹೌದು ಹೌದು.
ಅಂಥದ್ದು ಏನದೇ ಆಗಿತ್ತು ಬುಳ್ಳಪ್ಪ ಮುತ್ಯಾಗಿಟ್ಟು ವೈರಿ ಆಗ್ಬೇಕಂದ್ರ ಅಂತ ಏನು ಕೆಲಸ ಸುಮಾರಾಗಿತ್ರಿ ಜಗತ್ತದಾಗ ಎಲ್ಲಾರಿಗೆ ನೊಂದ ಭಕ್ತರ ಬಾಳಿನ ದೀಪನ ಯಾರು ಬುಳ್ಳಪ್ಪ ಮುತ್ಯನ ಬಳಿ ಉಡಿ ಒಡ್ಡತಾರ ಅವ್ರಿಗೆ ಬೇಡಿದವರಿಗೆ ಕೂಡ ಅವದಾನ.
ಹೌದು ಹೌದು. ಹಾ ಹೌದು.
ಅಂತ ಏಕದಣಿ ಪದಮಣ್ಣನ ತಂಗಿ ಇಸ ಹಾಕಬೇಕಂದ್ರ ಅಂತ ಕಾರ್ಯನೇ ಏನಾಗಿರೈತಿ ಇವನ ಕೈಲಿ.
ಹೌದು ಹೌದು.
ಇದು ಒಂದು ಮಾತ.
ಹೌದು.
ಹೊಳ್ಳಿ ಎಲ್ಲಿ ಬಂದ?
ಎಲ್ಲಿ ಬಂದ?
ಹೊನ್ನುಟಿಗೆ ಬಂದ ಬಳಕ ಒಬ್ಬನಿಗೆ ಉದ್ಧಾರ ಮಾಡ್ಯಾನ.
ಹೌದು.
ಒಬ್ಬನಿಗೆ ಉದ್ಧಾರ ಮಾಡಿ ಹಳ್ಳದ ದಂಡಿ ಮ್ಯಾಗ ಸಮಾಧಿ ತೊಗೊಂಡಾನ.
ಹೌದು.
ಯಾರಿಗೆ ಉದ್ಧಾರ ಮಾಡ್ದ? ಇದು ಹಿಂದ ಅಂತ ಕೆಲಸ ಏನಾಗಿತ್ತು?
ಹೌದು ಹೌದು.
ಎಲ್ಲಿ? ಬಿಜ್ಜರಗಿ ಗ್ರಾಮದೊಳಗೆ.
ಹೌದು ಹೌದು.
ಬಿಜ್ಜರಗಿ ಎಲ್ಲಿಂದ ಬಂದಾನ? ಗಣ್ಯಾರ ಸಿಂದಗಿ ನಾಡದಿಂದ ಬಿಜ್ಜರ್ಗಿಗೆ ಬಂದಾನ.
ಹೌದು.
ಅಲ್ಲಿ ಬಂದ ಬಳಕ ಒಬ್ಬನಿಗೆ ಉದ್ಧಾರ ಮಾಡಿ ಹೊಳ್ಳಿ ಏನು ಮಾಡ್ಯಾನ? ಹಳ್ಳದ ದಂಡಿ ಮ್ಯಾಗ ಸಮಾಧಿ ತಗೊಂಡಾನ.
ಹೌದು ಹೌದು.
ಯಾರಿಗೆ ಉದ್ಧಾರ ಮಾಡ್ದ ಅಂತದ ಅವನ ಹಿಂದೆ ಏನು ಕುಡುಪಿತ್ತು?
ಹೌದು ಹೌದು.
ಸಿದ್ಧಟಿಗೆ ನಡೆದ ಅಂದ್ರ ಇವತ್ತೇನೋ ನಮ್ಮದು ಪೂರ್ವಜನ್ಮದ ಪುಣ್ಯ ಇಂಥ ಚಂದ ನೀವು ಕೂತ ಕೇಳಗತ್ತೀರಿ ಅಂದ್ರ ಯಾನೋ ಭೌತ ಸುಕೃತಾಚಿ ಜೋಡಿ.
ಹೌದು ಹೌದು.
ಎತ್ತಣದ ಮಾಮರ ಎತ್ತಣದ ಕೋಗಿಲಿ ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹಾ ಹಾ.
ಇವತ್ತ ಕುಮಟಾ ಗ್ರಾಮ ಎಲ್ಲಿ, ಯರಗಟ್ಟಿ ತಾಲೂಕು ಮುಗಳಾಳಿಯಲ್ಲಿ, ಕುಂಬಾರಿಯಲ್ಲಿ, ಧನ್ಯಾಳಿಯಲ್ಲಿ, ಇದು ಸೊರೆಗ ಎಲ್ಲಿ, ಹತ್ತೂರು ಎಲ್ಲಿ, ಎಲ್ಲಿದೆ ಎಲ್ಲಿ, ತೇಲಗ ಎಲ್ಲಿ, ಎಲ್ಲಿದೆ ಎಲ್ಲಿ ಸಂಬಂಧ ಇದ್ದಿರ್ಬೇಕು.
ಹೌದು ಹೌದು.
ಇಂಥ ಸತ್ಯ ಸಂಘದಾಗ ಭಂಡಾರ ಒಡೆಯನ ಒಂದು ಜಗತ್ತದಾಗ ಮಹಾತ್ಮರ ಮಾಡೋದು ಸಿದ್ಧಟಿಗೆ ನಡೆದ ಅಂದ್ರೆ ಇದು ಒಂದೇ ಜನ್ಮದಲ್ಲ, ಬಹುಜನ್ಮದ ಪುಣ್ಯದ ಬಂಧುಗಳೇ ಸಬದ ಕೈ ಎತ್ತೇಳಂತ ಮಾತದ.
ಹೌದು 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 ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಪ್ರೀತಿಯ ತಂಗಿಗೆ ಪಾಳೆ ಹೊಕ್ಕದ ತಾವು ದೈವದವರು ಶಾಂತ ರೀತಿಯಿಂದ ಕುತ್ತು ಗುರು ಸೇವದಲ್ಲಿ ತಲ್ಲೀನಾಗಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಅದ.
ಆಗ್ಲಿಯಪ್ಪ. Hello hello. ನಿನ್ನ ದಾರಿ ಕಾಲು ಕಾಲು ಆಹಾ. ನಾನಾಡು ಬೇಜಾರ. ನಿನ್ನ ದಾರಿ.